ನಾನಿವತ್ತು ಬೆಳಗ್ಗೆ ಎದ್ದ ತಕ್ಷಣ ಇಡ್ಲಿಗೆ ಇಟ್ಕೊಂಡ್ಬಿಟ್ಟು ರೆಡಿ ಆಗೋಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಾನು ಮಸಾಲ ಇಡ್ಲಿ ಮಾಡ್ತಾಯಿದ್ದೀನಿ. ಮಸಾಲೆ ಇಡ್ಲಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಒಗ್ಗರಣೆ ಹಾಕ್ಕೊತಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಆನಿಯನ್ನು, ಹಾಗೆ ಕರಿಬೇವು ಸೊಪ್ಪು ಮತ್ತು ಕ್ಯಾರೆಟು, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಇಡ್ಲಿ ಹಿಟ್ಟಿಗೆ ಇದನ್ನ ಮಿಕ್ಸ್ ಮಾಡಿಕೊಂಡು ಇಡ್ಲಿನ ಹಾಕ್ತೀನಿ. ಮಸಾಲೆ ಇಡ್ಲಿ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಇವತ್ತಿನ ತಿಂಡಿಗೆ ಮಸಾಲ ಇಡ್ಲಿ ಮತ್ತು ಅದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಇಟ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡ್ಕೊಂಡ್ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡಾದಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ರೆಡಿಯಾಗಿ ನೈಲ್ ಪಾಲಿಷ್ ಸ್ವಲ್ಪ ಹಾಕ್ಕೊಂಡೆ. ಯಾಕೆ ಅಂದರೆ ನಾನು ಇವತ್ತು ಆರವ್ ಸ್ಕೂಲ್ಗೆ ಹೋಗಬೇಕಿತ್ತು. ಇಂಡಿಪೆಂಡೆನ್ಸ್ ಡೇ ಇದು ಇವತ್ತು ಸೆಲೆಬ್ರೇಷನ್ ಇಟ್ಕೊಂಡಿದ್ದಾರೆ. ಇಂಡಿಪೆಂಡೆನ್ಸ್ ಡೇ ದಿವಸ ಅವರು ಹಾಲಿಡೇ ಕೊಡ್ತಾರೆ, ಇವತ್ತೇನೆ ಸೆಲೆಬ್ರೇಷನ್ ಮಾಡ್ತಾರೆ ಮಕ್ಕಳಿಗೇನೆ. ಅದೆಲ್ಲ ಹಾಕ್ಕೊಂಡು ನಾನು ಆರೋಗ್ಯ ಎಲ್ಲ ತಿಂಡಿ ತಿನ್ನಿಸಿ ನಾನು ಎಲ್ಲ ತಿಂಡಿ ತಿಂದ್ಕೊಂಡು ರೆಡಿಯಾಗಿ ಹೊರಟ್ವಿ. ಮಳೆ ಅಂತೂ ಸ್ಟಾಪ್ ಆಗೇ ಇಲ್ಲ, ಮಳೆ ಬರ್ತಾನೇ ಇತ್ತು. ಸೊ ಕ್ಲೈಮೇಟ್ ಕೂಡ ಇವತ್ತು ತುಂಬಾ ಕೋಲ್ಡ್ ಆ ಥರ ಇದೆ. ಆರವ್ ಕೂಡ ಸ್ವಲ್ಪ ಇವಾಗಷ್ಟೇ ಹುಷಾರಾಗಿದೆ. ನಾನು 2 ಡೇಸಿಂದ ಸ್ಕೂಲ್ಗೆ ಹೋಗಿಲ್ಲ, ಫ್ರೈಡೇನೇ ಲಾಸ್ಟ್ ಹೋಗಿದ್ದು. ಆಮೇಲೆ ಸಂಡೇ, ಮಂಡೇ, ಟ್ಯೂಸ್ಡೇ ಹೋಗಿ ಇಲ್ಲ, ಇವತ್ತು ವೆನಸ್ಡೇ ಹೋಗ್ತಾ ಇದ್ದಾನೆ. ಸ್ಕಿಟ್ ಇದೆ ಅಂತ ಕಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾವು ಕೂಡ ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಹಸ್ಬೆಂಡು ಎಲ್ಲರೂ ಹೋಗ್ತಾ ಇದ್ದೀವಿ. ಸ್ಕಿಟ್ ಇಲ್ಲ ಅಂದರೆ ಏನು ಕಳಿಸ್ತಿರ್ಲಿಲ್ಲ. ಸೊ ಇವತ್ತು ಸ್ವಲ್ಪ ಓಕೆ ಎಲ್ಲ ಹುಷಾರಾಗಿದ್ದಾನೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವೇನೇ ಬಸ್ಗೇನು ಕಳಿಸ್ತಾ ಇಲ್ಲ, ನಾವೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಪಿಕಪ್ಪು ಡ್ರಾಪು ನಮ್ಮದೇನೆ. ಇವತ್ತು ಸ್ಕೂಲ್ ಇಲ್ಲ ಅಲ್ಲ, ಹಾಗಾಗಿ ಇವತ್ತು ಫಂಕ್ಷನ್ ಇರೋದ್ರಿಂದ ಪೇರೆಂಟ್ಸ್ ಪಿಕಪ್ ಡ್ರಾಪ್ ಇರುತ್ತೆ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ನೋಡಿ, ಮಳೆ ಅಂತೂ ಬಿಟ್ಟೇ ಇಲ್ಲ ಹೊರಗಡೆ. ಆರವ್ ನೋಡಿ ಈ ಥರ ರೆಡಿಯಾಗಿದ್ದಾನೆ. ಒಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ದು ಸ್ಕಿಟ್ ಇದೆ, ಹಂಗಾಗಿ ಅವನಿಗೆ ನಾನು ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಗಾಗಲೆಲ್ಲ ಹಾಕ್ಕೊಂಡು ಹೀಗೆ ಕೂತ್ಕೊಂಡಿದ್ದಾನೆ. ಬೆಳಗ್ಗೆ ಬೇಗ ಇವತ್ತು ಅದರಲ್ಲೂ ಬೇಗನೆ ಹೊರಡಬೇಕಿತ್ತಲ್ಲ ಪಾಪ, ಇನ್ನು ನಿದ್ದೆಗಣ್ಣಲ್ಲಿದ್ದ ಅವನು, ಸ್ವಲ್ಪ ನಿದ್ದೆ ಇನ್ನೂ ಆಗಬೇಕಿತ್ತು ಅವನಿಗೆ. ಒಂದು ವಾರದಿಂದ ಆ್ಯಕ್ಚುಲಿ ತುಂಬಾ ಕ್ಲೈಮೇಟ್ ಯಾವ ಥರ ಇದೆ ಅಂದರೆ ಬಿಸಿಲೇ ಒಂಚೂರು ಬಿಸಿಲೇ ಬಂದಿಲ್ಲ, ಈ ಥರ ಇದೆ. ಸೊ ಹಿಂಗಾಗಿ ಮಕ್ಕಳಿಗೆಲ್ಲ ಇವಾಗ ಹುಷಾರು ತಪ್ಪೋದು, ಜ್ವರ ಈ ಥರ ಎಲ್ಲ ಆಗ್ತಾನೇ ಇದೆ ಸಾಮಾನ್ಯವಾಗಿ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ. ನೋಡಿ, ನಾವು ಸ್ಕೂಲ್ ರೀಚ್ ಆದ್ವಿ, ಆದ್ರೂ ಮಳೆ ಸ್ಟಾಪ್ ಆಗಿಲ್ಲ, ಹಾಗೆ ಹನಿ ಹನಿ ಬರ್ತಾನೇ ಇದೆ. ನಾವು ಸ್ಕೂಲ್ ಒಳಗಡೆ ಎಂಟ್ರಿ ಆದ್ವಿ. ಆಡಿಟೋರಿಯಮಲ್ಲಿ ಹೋಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಆರು ಅವ್ರನ್ನೆಲ್ಲ ಕರ್ಕೊಂಬರ್ತಾರೆ ಆಮೇಲೆ.
ಫಂಕ್ಷನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅವರು ಈ ಥರ LEDಲಿ ವಿಡಿಯೋಸ್ನ ಹಾಕ್ತಾರೆ. ಮಕ್ಕಳು ಸ್ಕೂಲಲ್ಲಿ ಏನೇನು ಮಾಡ್ತಾರೆ ಅಂತ ಫೋಟೋಸ್ ಎಲ್ಲ ರಿವೀಲ್ ಮಾಡ್ತಾರೆ, ಹಾಕ್ಬಿಟ್ಟಿರ್ತಾರೆ. ಅದು ನೋಡ್ತಾ ಕೂತ್ಕೊಂಡಿದ್ವಿ ನಾವು. ಹಾಗೇ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಸರಸ್ವತಿ ಶ್ಲೋಕನ ಸ್ಟಾರ್ಟ್ ಮಾಡಿ ಇವರು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದರು. ಸ್ಕೂಲಲ್ಲಿ ಹಾಗೆ ಅಲ್ವಾ, ಫಸ್ಟು ಗಣೇಶ ಹಾಗೆ ಸರಸ್ವತಿದು ಶ್ಲೋಕಗಳನ್ನೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಪ್ರೋಗ್ರಾಮ್ ಮಾಡ್ತಾರೆ. ಈಗ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಪ್ರೇಯರ್ ಮುಗೀತಾ ಇದ್ದ ಹಾಗೆಯೇ ಈ ಕಡೆ ಜ್ಯೋತಿನ ಬೆಳಗ್ತಾ ಇದ್ದಾರೆ. ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಪ್ರತಿಮೆ ಇರುತ್ತೆ ಇಲ್ಲಿ. ಪ್ರಿನ್ಸಿಪಲ್ ಮತ್ತು ವೈಸ್ ಪ್ರಿನ್ಸಿಪಲ್ ಸೇರಿಬಿಟ್ಟು ಜ್ಯೋತಿನ ಬೆಳಗಿದ್ರು. ಜ್ಯೋತಿನ ಬೆಳಗೋದ್ರ ಮೂಲಕ ಫಂಕ್ಷನ್ನ ಸ್ಟಾರ್ಟ್ ಮಾಡಿದರು ಇವರೆಲ್ಲರೂ. ಸೊ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಎಲ್ಲ ಇವ್ರ ನಮ್ಮ ಮಕ್ಕಳದು ಸ್ಕಿಟ್ಟು ಡ್ಯಾನ್ಸ್ ಎಲ್ಲ ನೋಡೋಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದೀವಿ. ಇದೆಲ್ಲ ಬೇಗ ಬೇಗ ಮುಗೀಲಿ ಅಂತ ಅಂದ್ಕೊತಾ ಇರ್ತೀವಿ. ಬಟ್ ಇದು ಮೊದಲೆಲ್ಲ ಅವ್ರದ್ದೇನೇನು ಇರುತ್ತೆ ಪ್ರೇಯರು ಮತ್ತು ಜ್ಯೋತಿ ಬೆಳಗೋದು, ಹಾಗೆ ಗೆಸ್ಟ್ಗಳಿಗೆ ಭಾಷಣ ಮಾಡೋಕ್ಕೆ ಕೊಡೋದು ಎಲ್ಲ ಅದು ನಾರ್ಮಲ್ ಎಲ್ಲ ಫಂಕ್ಷನಲ್ಲಿ. ಅದೆಲ್ಲ ಆದ್ರ ಮೇಲೇ ನೆಕ್ಸ್ಟ್ ಡ್ಯಾನ್ಸು ಇವ್ರದ್ದೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಮಕ್ಕಳದು. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಪ್ರಿನ್ಸಿಪಲ್ ಆಗಿ ವೈಸ್ ಪ್ರಿನ್ಸಿಪಲ್ ಅವರೆಲ್ಲ ಇದನ್ನು ಮಾಡಿ ಮುಗಿಸಿದ್ರು. ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಬಾಲಗಂಗಾಧರನಾಥ ಸ್ವಾಮೀಜಿಯವರದ್ದು ಫೋಟೋ ಹೇಗಿದೆ ಅಂತ ಈ ಥರ. ಆಮೇಲೆ ದೀಪ ಜ್ಯೋತಿ ಎಲ್ಲ ಮುಗ್ದಾದ ಮೇಲೆ ಆರೋಹಣ ಫಂಕ್ಷನ್ನ ಸ್ಟಾರ್ಟ್ ಮಾಡಿದ್ರು. Welcome note ಅಂತ ಹಾಕಿದ್ದಾರೆ. ಆಮೇಲೆ ನೋಡಿ ಯಾರ್ಯಾವುದು ಸ್ಕಿಟ್ ಎಲ್ಲ ಸ್ಟಾರ್ಟ್ ಆಗಿದೆ. ಸ್ಕಿಟ್ಟು ನಾನು ಡೈಲಾಗ್ಸ್ ಎಲ್ಲ ಸದ್ಯಕ್ಕೇನು ಹಾಕಿಲ್ಲ. ಇಂಡಿಪೆಂಡೆನ್ಸ್ ಡೇಗೆ ವೆಯ್ಟ್ ಮಾಡಿ ನೋಡಿ ಅವ್ನ ಸ್ಕಿಟ್ ಹೇಗಿದೆ ಅಂತ ಹೇಳಿ ನಾನು ಅವತ್ತು ಅಪ್ಲೋಡ್ ಮಾಡ್ತೀನಿ. ಮತ್ತು ಎಲ್ಲ ಮಕ್ಕಳು ಕೂಡ ಚೆನ್ನಾಗಿ ಮಾಡಿದ್ರು. ಎಲ್ಲ ಥರ ಕಾಸ್ಟ್ಯೂಮ್ನ ಹಾಕ್ಕೊಂಡು, ಎಲ್ಲ ಫ್ರೀಡಮ್ ಫೈಟರ್ಸ್ದು ಕಾಸ್ಟ್ಯೂಮ್ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಡೈಲಾಗ್ಸ್ನೆಲ್ಲ ಹೇಳಿದ್ರು. ಸ್ಕಿಟ್ ಚೆನ್ನಾಗಿ ಮಾಡಿದ್ರು ಎಲ್ಲ ಮಕ್ಕಳು. ಮಿಡಲಲ್ಲಿ ಮಕ್ಕಳದು ಕಾಮಿಡಿ ಕೂಡ ಆಗ್ತಾಯಿರುತ್ತೆ. ಯಾಕಂದರೆ ಏನೋ ಸ್ವಲ್ಪ ರಾಂಗ್ ಯಾವುದು ಮಾತಾಡೋಕೆ ಹೋಗಿ ಏನೋ ಸ್ವಲ್ಪ ರಾಂಗ್ ಆದ ತಕ್ಷಣ ಅದು ಒಳ್ಳೆ ತಮಾಷೆ ಆಗಿ ಚೆನ್ನಾಗಿ ಅನಿಸತ್ತೆ. ಎಲ್ಲರೂ ನಗಾಡ್ತಾಯಿದ್ರು. ಸಖತ್ತಾಗಿ ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲನೂ. ಒಂದು ಮಕ್ಕಳು ನೋಡೋದು ಎಷ್ಟು ಖುಷಿ ಆಗುತ್ತೆ ಅಂದರೆ ತುಂಬಾ ಚೆನ್ನಾಗಿತ್ತು.
ಹಾಗೆ ಸಾಂಗ್ ಕೂಡ ಬ್ಯಾಕ್ಗ್ರೌಂಡು ಚೆನ್ನಾಗಿ ಪ್ಲೇ ಮಾಡಿರ್ತಾರೆ, ಸಖತ್ತಾಗಿ ಚೆನ್ನಾಗಿ ಅನಿಸುತ್ತೆ. ಬ್ಯಾಕ್ಗ್ರೌಂಡ್ ಎಲ್ಲನೂ ಚೆನ್ನಾಗಿ ಮಾಡಿದರು. ಈಗ ನೋಡಿ ಎಲ್ಲರೂ ಹೋಗ್ತಾ ಇದ್ದಾರೆ ಡೆಲ್ಲಿ ಚಲೋ ಅಂತ ಹೇಳಿಬಿಟ್ಟು. ಸೊ ಆರವ್ದು ಸ್ಕಿಟ್ ಮುಗೀತು. ಈಗ ಲಾಸ್ಟ್ ಕೊನೆಯದಾಗಿ ಎಲ್ಲ ಮಕ್ಕಳು ಸೇರಿಬಿಟ್ಟು ಫುಲ್ಲು ನ್ಯಾಷ್ನಲ್ ನಮ್ಮ ಇಂಡಿಯಾದಲ್ಲಿ ಯಾವುದ್ಯಾವುದು ಕಲ್ಚರ್ ಇದೆ ಅಂತ ಎಲ್ಲದ್ರ ಬಗ್ಗೆನೂ ಆ ಥರ ಕಾಸ್ಟ್ಯೂಮ್ ಡ್ರೆಸ್ ಎಲ್ಲ ಹಾಕ್ಕೊಂಡು, ಹಾಗೆ ಫ್ರೀಡಮ್ ಫೈಟರ್ಸ್ದು ಎಲ್ಲರದು ಡ್ರೆಸ್ನ ಹಾಕ್ಕೊಂಬಿಟ್ಟು ಇವರು ಎಲ್ಲ ಸ್ಕಿಟ್ನ ಮಾಡಿದರು ಮಕ್ಕಳು. ಸೊ ಲಾಸ್ಟಿಗೆ ಫೈನಲಾಗಿ ಎಲ್ಲ ಮಕ್ಕಳನ್ನ ಸೇರಿಸ್ಬಿಟ್ಟು ಒಂದು ವಿಡಿಯೋ ಹಾಗೆ ಡ್ಯಾನ್ಸ್ನ ಕೊರಿಯೋಗ್ರಫಿ ಮಾಡಿದರು, ಚೆನ್ನಾಗಾಗಿತ್ತು.
ನಾನು ಆರವ್ದು ಸ್ಕಿಟ್ ಡೈಲಾಗ್ಸ್ ಇರೋದು ವಿಡಿಯೋನ ಹಾಕಿಲ್ಲ, ಯಾಕಂದರೆ ನಾನು ಇಂಡಿಪೆಂಡೆನ್ಸ್ ಡೇ ದಿವಸನೇ ಅದನ್ನು ರಿವೀಲ್ ಮಾಡೋಣ ಅಂತ ಹೇಳಿ ಇದರಲ್ಲಿ ಆ್ಯಡ್ ಮಾಡಿಲ್ಲ.
ಫಂಕ್ಷನ್ ಎಲ್ಲ ಫಿನಿಶ್ ಆಯಿತು. ಸೊ ಎಲ್ಲರೂ ಮನೆಗೆ ಹೋಗ್ತಾ ಇದ್ದೀವಿ.
ಅವತ್ತು ನಾನು ಇಂಡಿಪೆಂಡೆನ್ಸ್ ಡೇ ದಿವಸ ಹಾಕ್ತೀನಿ ಆ ವಿಡಿಯೋನ, ಒಂದು ಸ್ಕಿಟ್ ಮಾಡಿರೋದು. ಇವಾಗ ಜಸ್ಟ್ ನಾನು ಬೇರೆ ಈ ಥರ ವಿಡಿಯೋಸ್ ಎಲ್ಲ ನಾರ್ಮಲಾಗಿ ಹಾಕಿದ್ದೀನಿ ಅಷ್ಟೇ. ಫಂಕ್ಷನ್ ಎಲ್ಲ ಮುಗೀತು, ನಾವು ಇವಾಗ ಮನೆಗೆ ಹೊರಟ್ವಿ. ಈಗ ನೋಡಿ ಮಕ್ಕಳು ಮಕ್ಕಳು ಸೇರಿದರೆ ಆಯಿತು, ಬರೋದೇ ಇಲ್ಲ, ಆಟ ಆಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಮಳೆ ಕೂಡ ಹಾಗೆ ಬರ್ತಾನೆ ಇದೆ, ಹಾಗೆ ಮಳೆಯಲ್ಲೇ ಓಡಾಡ್ತಾ ಇದ್ದಾರೆ ನೋಡಿ. ಹನಿ ಹನಿ ಮಳೆ ಹೇಗೆ ಸ್ಟಾಪೇ ಆಗಿಲ್ಲ, ಇದೇ ಥರ ಇದೆ ಫುಲ್ ಮಾರ್ನಿಂಗಿಂದನೂ. ಹೋಗೋಣ ಅಂತಂದರೂ ಬರ್ತಿಲ್ಲ. ಸರಿ ಒಂದು ಫೋಟೋ ತೆಗಿತೀನಿ ಅಂತ ಹೇಳಿದ್ದಕ್ಕೆ ನಿಂತ್ಕೊಂಡ್ರು. ಫೋಟೋ ಎಲ್ಲ ತೆಗೆದೆ, ಒಂದು ಫೋಟೋ ತೆಗೆದು ನಡಿ ಹೋಗೋಣ ಅಂತ ಕರ್ಕೊಂಡು ಹೋದೆ. ನಮ್ಮ ಮನೆಯವ್ರು ಬೇರೆ ಆಫೀಸ್ಗೆ ಲೇಟ್ ಆಗುತ್ತೆ, ನಿದ್ರೆ ಕೂಡ ಸರಿಯಾಗಿಲ್ಲ ಬೆಳಿಗ್ಗೆ ಈ ಕಡೆ ಬಂದಿರೋದ್ರಿಂದ.
ಮಕ್ಕಳು ಯಾವ ಥರ ಡ್ಯಾನ್ಸ್ ಮಾಡಿದ್ರೂ ಚೆಂದನೇ, ಜಸ್ಟ್ ಅವರು ಕೈ ಕಾಲು ಮೂಮೆಂಟ್ಸ್ ಮಾಡಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಲ್ಲ ಮಕ್ಕಳು ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ಎಲ್ಲ ಲ್ಯಾಂಗ್ವೇಜ್ ಹಾಗೆ ಎಲ್ಲ ಥರ ಟ್ರೆಡಿಷ್ನಲ್ ಡ್ರೆಸ್ನ ಹಾಕ್ಕೊಂಡು, ಎಲ್ಲ ಫ್ರೀಡಮ್ ಫೈಟರ್ಸ್ ಡ್ರೆಸ್ನ ಹಾಕ್ಕೊಂಡು ಎಲ್ಲ ಥರ ಸ್ಕಿಟ್ ಮಾಡಿದರು ಎಲ್ಲ ಮಕ್ಕಳು. ತುಂಬ ಚೆನ್ನಾಗಿತ್ತು ಫಂಕ್ಷನು, ನಾವು ಕೂಡ ಎಂಜಾಯ್ ಮಾಡಿದ್ವಿ. ನಮ್ಮ ಮಕ್ಕಳ ಪ್ರೋಗ್ರಾಮ್ಗಳನ್ನ ನೋಡೋದೇ ಒಂದು ಚೆಂದ. ಇದೆಲ್ಲ ಪ್ರೋಗ್ರಾಮ್ ಮುಗಿದ್ಮೇಲೆ ನಾವು ಮನೆಗೆ ಬರ್ತಾ ಬಿರಿಯಾನಿನ ತೊಗೊಂಡು ಬಂದಿದ್ವಿ. ಯಾಕಂದರೆ ಟೈಮ್ ಆಗಿರತ್ತೆ, ಮನೆಗೆ ಬಂದು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮಾಡಿ ನಾವು ಸ್ವಲ್ಪ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಮತ್ತು ಇದು ನೋಡಿ ನೆಬ್ಲೈಸರು, ಮಕ್ಕಳು ಇರೋಷ್ಟೊತ್ತಿಗೆ ಇದು ಮನೇಲಿದ್ದರೆ ತುಂಬ ಒಳ್ಳೆಯದು, ತುಂಬ ಇಂಪಾರ್ಟೆಂಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೋಲ್ಡ್ ಎಲ್ಲ ಆದಾಗ ಅವ್ರಿಗೆ ಬ್ರೀತಿಂಗ್ ಮಾಡೋಕ್ಕಾಗಲ್ಲ, ಕಫ ಎಲ್ಲ ಆಗಿದ್ದರೆ ಇದನ್ನ ಹಾಕಿಬಿಟ್ರೆ ಅವ್ರಿಗೆ ರಿಲೀಫ್ ಅನಿಸುತ್ತೆ. ಹಾಗಾಗಿ ನಾನು ಆರೋ ಸಣ್ಣಗಿರ್ತಾನೆ ಇದನ್ನ ತಂದು ಇಟ್ಕೊಂಡಿದ್ದೀನಿ, ಯೂಸ್ಫುಲ್ ಆಗಿದೆ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಮಿನಿ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ.